ಹಿಂದುತ್ವಕ್ಕಾಗಿ ಸಮರ್ಪಿತವಾಗಿರುವ ಪ್ರತಿಯೊಂದು ಹಿಂದೂ ಸಂಘಟನೆಗಳನ್ನು ಒಗ್ಗೂಡಿಸಲು ಕಳೆದ ಒಂದು ದಶಕದಿಂದ ಹಿಂದೂ ಜನಜಾಗೃತಿ ಸಮಿತಿಯು ವೈಶ್ವಿಕ ಹಿಂದೂ ರಾಷ್ಟ್ರ ಮಹೋತ್ಸವದ ಆಯೋಜನೆಯನ್ನು ಮಾಡುತ್ತಿದೆ. ಈ ವರ್ಷ ಗೋವಾದಲ್ಲಿ ವೈಶ್ವಿಕ ಹಿಂದೂ ರಾಷ್ಟ್ರ ಮಹೋತ್ಸವದಲ್ಲಿ 1000ಕ್ಕೂ ಹೆಚ್ಚು ಸಂಘಟನೆಗಳು ಸಹಭಾಗಿಯಾಗಲಿದೆ. ಧರ್ಮದಾನವನ್ನು ಮಾಡಿ ನೀವು ಸಹ ಈ ಐತಿಹಾಸಿಕ ಮಹೋತ್ಸವದಲ್ಲಿ ಸಹಭಾಗಿಯಾಗಬಹುದು. ಬರುವಂತಹ ಪ್ರತಿನಿಧಿಗಳ ನಿವಾಸ ವ್ಯವಸ್ಥೆ, ಕಾರ್ಯಕ್ರಮದ ಸ್ಥಳದ ವ್ಯವಸ್ಥೆ, ಭೋಜನ ಮತ್ತು ಅನ್ಯ ಸಾಮಗ್ರಿಗಳಿಗಾಗಿ ಆರ್ಥಿಕ ಸಹಾಯದ ಅವಶ್ಯಕತೆ ಇದೆ. ಹನಿ ಹನಿ ಕೂಡಿ ಹಳ್ಳ ಎಂಬಂತೆ ನಿಮ್ಮ ಚಿಕ್ಕ ಯೋಗದಾನವೂ ಸಹ ಹಿಂದುತ್ವಕ್ಕಾಗಿ ಮಹತ್ವಪೂರ್ಣವಾಗಿದೆ. ಇದಕ್ಕಾಗಿ hindujagruti.org ಈ ವೆಬ್ಸೈಟ್ಗೆ ಭೇಟಿ ನೀಡಿ. ಪೇಜನ್ನು ಕೆಳಗೆ ಸ್ಕ್ರೋಲ್ ಮಾಡಿ, ಡೊನೇಟ್ ಬಟನ್ನ ಮೇಲೆ ಕ್ಲಿಕ್ ಮಾಡಿ, QR code scan ಮಾಡಿ ಅಥವಾ ಇತರ ಮಾಧ್ಯಮಗಳಿಂದ ಧರ್ಮದಾನ ಮಾಡಿ. ವೈಶ್ವಿಕ ಹಿಂದೂ ರಾಷ್ಟ್ರ ಮಹೋತ್ಸವದ ಆಯೋಜನೆಯಲ್ಲಿ ಸಹಾಯ ಮಾಡಿ.